ಸರ್, ಒಂದು ಭೀಕರ ಅಪಘಾತ ಆಗಿದೆ, ಹೇಗಾಯ್ತು ನೀವು ನೋಡಿದ್ರಾ?
ಸರ್, ಅದು ಮೇಲ್ಗಡೆಯಿಂದ ಹಿಂಗ್ ಬಂತು ಲಾರಿ, ಇದು ಬ್ರೇಕ್ ಫೇಲ್ ಆಗಿಬಿಟ್ಟು ಆಮೇಲೆ ಇಟ್ಟು ಕಾರ್ ಈ ಕಡೆ ಬಂತು, ಆಟೋ ಈ ಕಡೆ ಬಂತು, ಬರ್ರ ಅಂತ ಬಂದಿದ ತಕ್ಷಣ ಇಬ್ಬರ ಮೇಲೆ ಹತ್ತಿಸ್ಬಿಟ್ರು.
ಓಕೆ, ಏನೇನು ವೆಹಿಕಲ್ಸ್ ಇದ್ವು?
ಏ, ಇದೊಂದು ಕಾರ್, ಒಂದು ಒಂದು ಆಟೋ ಫುಲ್ ಇಲ್ಲೇ ಆಗೈತೆ. ತಿಂದಿ ಮೂರು ಜನ ಸ್ಪಾಟ್, ಒಂದು ಲೇಡೀಸು, ಇಬ್ಬರು ಜೆಂಟ್ಸು, ಒಬ್ಬ ಲೇಡೀಸು, ಇಬ್ಬರು ಜೆಂಟ್ಸ್.
ಹಾ, ಓಕೆ. ಅಂದ್ರೆ ಬ್ರೇಕ್ ಫೇಲ್ಯೂರ್ ಆಗಿತ್ತಾ? ಏನ್ ಕಾರಣ ಲಾರಿದು?
ಹಾ, ಬ್ರೇಕ್ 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 ಫೇಲ್ಯೂರ್. ಹಾ, ಲಾರಿ ಇದು.
ಯಾರ್ಯಾರಿದ್ರು ಸರ್ ಆಟೋದಲ್ಲಿ?
ಅವ್ರ ಹೆಸರು ಗೊತ್ತಿಲ್ಲ ಸರ್. ನಾವು ನೋಡ್ಬಿಟ್ಟು ಓಡಿ ಓಡಿ ಬಂದೆ ನೋಡಿ, ಕೈಯಲ್ಲಿ ರಕ್ತ ನೋಡಿ. ಈಗ ನಾವೆಲ್ಲ ಇದು ಮಾಡಿರೋದು ಅದು ನೋಡಿ, ಅದು ಅದು ಎತ್ತಕ್ ಹೋದಾಗ ರಕ್ತ ಕೈಯಲ್ಲ. ಈಗ ನೋಡಿ, ಬಟ್ಟೆ ನೋಡಿ ಹೆಂಗಾಗೈತೆ.
ಎಷ್ಟು ಜನ ಇದ್ರು ಆಟೋದಲ್ಲಿ?
ಮೂರು ಜನ ಇದ್ರು. ಹಾ, ಕಾರಲ್ಲಿ ಮೂರಾರು ಜನ ಇದ್ರು.
ಕಾರಲ್ಲಿ ಕಾರಲ್ಲಿ ಇದ್ದವ್ರಿಗೆ ಏನಾಗಿಲ್ವಾ?
ಏನಾಗಿಲ್ಲ ಅವ್ರಿಗೆ.
ಆಟೋದಲ್ಲಿದ್ದವ್ರು ಇಬ್ರು.
ಮೂರು ಜನ, ಒಬ್ಬ ಲೇಡೀಸು, ಇಬ್ಬರು ಜೆಂಟ್ಸ್. ಜೆಂಟ್ಸ್ ಇಲ್ಲೇ ಇಬ್ರು, ಒಂದು ಲೇಡೀಸ್ ಹಾಸ್ಪಿಟ್ಲ್ ಹತ್ರ.
ಓಕೆ, ಏನಾಯ್ತು ಅಂತ ಆಕ್ಚುಲಿ ಅದು ಲಾರಿಗೆ?
ಆಕ್ಚುಲಿ ಬ್ರೇಕ್ ಲಾರಿ ಮೇಲಿಂದ ಕೆಳಗೆ ಬಂದು ಇಮಿಡಿಯೇಟ್ಲಿ ಬ್ರೇಕ್ ಫೇಲ್ ಆಗ್ಬಿಟ್ಟು ಡ್ರೈವರ್ ಇದ್ದ ಒಳಗಡೆ.
ನನ್ನ ಹೆಸರು ದಿನಕರ್ ಅಂತ. ನಾನು ಬಸವೇಶ್ ನಗರದಿಂದ ಮಗನ ಕಾಲೇಜಿಗೆ ಬಿಡೋಕ್ಕೆ ಕೆ ಎಲ್ ಇ ಕಾಲೇಜು ಬಿಟ್ಬಿಟ್ಟು ರಿಟರ್ನ್ ಬರ್ತಾ ಇದ್ದೀನಿ. ಅಷ್ಟರಲ್ಲಿ ಅಪ್ಪು ಹತ್ತು ಅಷ್ಟರಲ್ಲಿ ಆ ಕಡೆಯಿಂದ ಲಾರಿ ಬಂದು ಆಟೋ ಹೊಡೆದು ಕಾರ್ ಹೊಡೆದು ನನಗೆ ಡ್ಯಾಮೇಜ್ ಆ ಥರ ಆಯ್ತು.
ತಾವು ಎಷ್ಟು ಜನ ಬರ್ತಾ ಇದ್ರಿ ಸರ್? ತಮ್ಗೆ ಏನಾಗಿದೆ ಗಾಡಿ?
ನಾನಿಬ್ಬ ಅದೇ ಮಗನ ಬಿಟ್ಬಿಟ್ಟು ನಾನು ಒಬ್ಬನೇ ಬರ್ತಾ ಇದ್ದೆ. ಬರಂದು ಈ ಕಡೆ ಲೆಫ್ಟಿಗಿಂದ ಬರ್ತಾ ಇದ್ದೀನಿ. ಅಷ್ಟರಲ್ಲಿ ಆ ಮೇಲ್ಗಡೆಯಿಂದ ಬಂದಿದ್ದು ಕಾರು, ಇದು ಲಾರಿ, ಅದೇನು ಬ್ರೇಕ್ ಫೈಲ್ ಆಗಿದೆ ಏನೋ ಗೊತ್ತಿಲ್ಲ. ಅಷ್ಟರೊಳಗೆ ಆಟೋ ಫುಲ್ಲು ಆಕ್ಸಿಡೆಂಟ್ ಫುಲ್ ಆಗೋಯ್ತು. ಆಟೋ ಹೊಡೆದು ಆಟೋ ಒಳಗೆ ನನಗೆ ಅರ್ಥ ಆಯ್ತು ಏನೋ ಡೇಂಜರ್ ನಡೀತಾ ಇದೆ. ಅಷ್ಟರೊಳಗೆ ಇನ್ನೊಂದು ಗಾಡಿ ಬಂದು ನನ್ನನ್ನು ಹೊಡೆದು ನಾನು ಬಿದ್ದೋಗ್ಬಿಟ್ಟೆ. ಬಿದ್ದು ನನ್ನ ಕಾಲಿಗೆ ಈ ಥರ ಆಯಿತು. ಎದ್ದೋಳ ಅಷ್ಟೊತ್ತಲ್ಲಿ ಆಟೋಲಿರೋರೆಲ್ಲ ಆಲ್ಮೋಸ್ಟ್ ಎಂಟು ಗಂಟೆ ಏಳುವರೆಗೆ ಮಾ ಕಾಲೇಜಿಗೆ ಬಿಟ್ಟೆ. ಏಳು ಐವತ್ತಲ್ಲೋ ಮುಕ್ಕಾಲು, ಏಳು ಮುಕ್ಕಾಲು ಅನ್ಕೊಳ್ಳಿ.
ಎರಡು ಬಾರಿ ಇನ್ಸೂರ್ಡ್ ಆಗಿರೋದು ಇದು. ಇದು ಯಾರೋ ಗಮನಕ್ಕೆ ಬಂದಿರೋ ಅಂತ ಏರಿಯಾದಲ್ಲಿ ನೋಡಿ ಅದನ್ನ ರೋಡ್ನ ಲೆವೆಲ್ ಮಾಡಿಸಿ ಅದಕ್ಕೆ ಅಂಶ ಏನೋ ಒಂದು ಆಧಾರ ಕೊಡಬೇಕು. ನೆಕ್ಸ್ಟ್ ಟೈಮ್ ಈ ತರ ಆಗಕ್ಕೆ ಯಾರು ತೊಂದರೆ ಕೊಡೋಕೆ ಜನಕ್ಕೆ ಇಷ್ಟಪಡಬಾರ್ದು. ಆಮೇಲೆ ಇದು ಈ ತರ ಲಾರಿಗಳಿಗೆ ಅಲೌಕ ಒಳಗಡೆ ಅಲವಕಾಶ ಕೊಡಬಾರ್ದು. ಅದನ್ನ ನೋಡ್ಕೊಂಡು ಅವರು ಅನುಮತಿಯಿಂದ ಗಾಡಿಗಳನ್ನ ಇನ್ಸೂರೆನ್ಸ್ ಮಾಡ್ಕೊಂಡು ಮಾಡಬೇಕು. ತೊಂದರೆಗಳು ಸಿಕ್ಕಾಪಟ್ಟೆ ಆಗ್ತಾ ಇದೆ. ರೋಡ್ಗಳು ಸರಿ ಇಲ್ಲ. ಒಂದ್ ಕಡೆಯಿಂದ ನೋಡಿದ್ರು ರೋಡ್ಗಳು ಯಾವ ಒಂದೊಂದು ಅನಾನುಕೂಲ ರೋಡ್ಗಳಿದೆ ಇಲ್ಲಿ, ಆಯ್ತಾ? ಅಲ್ಲಿ ಸ್ಪೀಡ್ ಬೇಕಾದ್ರೆ ಎರಡು ಮೂರು ಸ್ಪೀಡ್ ಬೇಕಾದ್ರೆ ಹಾಕ್ರೆ ಈ ಗಾಡಿಗಳಿಗೆ ಅನಾಹುತ ಈ ತರ ಬರಲ್ಲ. ಬರೋ ಆಗ್ತಾ ಇರೋದ್ರಿಂದ ಅನಾಹುತ ನಡೀತಾ ಇರೋದೇ ಸರ್ಕಾರದಿಂದ. ಏನ್ ಹೇಳಿ, ಅವ್ನ್ ಬ್ರೇಕ್ ಫೇಲ್ ಆಯ್ತು ಅಂದ್ರೆ ಎರಡು ಮೂರು ಅಂಶ ಇದ್ರೆ ತಡ್ಕೊಂಡಲ್ಲಿ ಗಾಡಿ ನಿಂತಿರೋದು, ಅಷ್ಟಾಗಿ ಮುಂದಕ್ಕೆ ಬರಕ್ ಚಾನ್ಸಸ್ ಇರಲ್ಲ ಅದು, ಆಯ್ತಾ? ನಾನು ದೊಡ್ಡ ಗಾಡಿ ಓಡಿಸಿರೋನೆ, ನಾನು ಆಲ್ ಓವರ್ ಇಂಡಿಯಾ ತಿರುಗಿ ಬಂದು ಇವತ್ತು ಬೆಂಗಳೂರಲ್ಲಿ ಆಟೋ ಓಡಿಸ್ತಾ ಇದೀನಿ. ಏನ್ ಹೇಳಿ, ಇದು ಇನ್ಸೂರ್ಡ್ ಆಗಿದೆ ಈ ತರ ಸರ್, ಬ್ರೇಕ್ ಫೇಲ್ ಆಗಿದೆ, ಬ್ರೇಕ್ ಫೇಲ್ ಇಂದ ಬಂದು ಗಾಡಿ ತರ ತೊಂದರೆ ಆಗಿದೆ, ಆಯ್ತಾ? ಸ್ಪೀಡ್ ಬ್ರೇಕರ್ ಎರಡು ಮೂರು ಸ್ಪೀಡ್ ಬ್ರೇಕರ್ ಇದ್ರೆ ಮುಂದಕ್ಕೆ ಬಂದು ಯಾವ ಗಾಡಿಗಳಿಗೆ ತೊಂದರೆ ಕೊಡಲ್ಲ, ಒಂದಲ್ಲ ಒಂದಲ್ಲಿ ತಡ್ಕೊಂಡು ನಿಂತಿರ್ತದೆ. ಅದಕ್ಕೋಸ್ಕರ ಇವರು ಮುಂಜಾಗ್ರತೆ ತಗೊಂಡು ಆ ರೋಡ್ಗೆ ಏನಾದ್ರು ಒಂದು ಕ್ರಮ ಮಾಡಿ ಅನುಕೂಲ ಮಾಡ್ಕೊಡ್ಬೇಕು, ಜನಕ್ಕೆ ಅನಾನುಕೂಲ ಆಗ್ಬಾರ್ದು.